ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ನಮ್ಮ ದೇಶದಲ್ಲಿ ಈಗಾಗಲೇ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳು ಆಗಿದ್ದಾವೆ. ಮತ್ತೆ ಬೇರೆ ಬೇರೆ ಎಲ್ಲ ಪಕ್ಷಗಳು ರೂಲಿಂಗ್ ನಲ್ಲಿ ಇದ್ದಂಥವ್ರು, ವಿರೋಧ ಪಕ್ಷದಲ್ಲಿ ಇದ್ದಂಥವ್ರು, ಇವತ್ತು ಎಲ್ಲರೂ ಕೂಡ ಒಂದು ಒಂದು ಹಂತದಲ್ಲಿ ಎಲ್ಲರೂ ಕೂಡ ಅಧಿಕಾರ ನಡೆಸೇ ಇದ್ದಾರೆ. ಎಲ್ಲ ಪಾರ್ಟಿಯವರು, ಕಾಂಗ್ರೆಸ್ ಅಂತ ಏನಲ್ಲ, ಕಾಂಗ್ರೆಸ್ ಹೊರತುಪಡಿಸಿನೂ ಕೂಡ ರೀಜನಲ್ ಪಾರ್ಟೀಸ್ ಇರ್ಬೋದು, ಈಗ ನ್ಯಾಷನಲ್ ಪಾರ್ಟಿ ಬಿಜೆಪಿ ಇರ್ಬೋದು, ಹೀಗೆ ಅವರು ಕೇಂದ್ರದಲ್ಲಿ ರಾಜ್ಯಗಳಲ್ಲೂ ಅವುಗಳು ಕೂಡ ಅಧಿಕಾರ ನಡೆಸಿದ್ದಾರೆ. ಅಂತ ಅರ್ಥ ಏನ ನಾವು ಮಾಡ್ಕೋಬಹುದು ಅಂದ್ರೆ, ದೇಶದಲ್ಲಿ ಯಾರೆಲ್ಲ ಪೊಲಿಟಿಕಲ್ ಪಾರ್ಟೀಸ್ ಇದ್ದಾವೆ, ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ನಾನು ಹೇಳೋದು, ಒಂದಲ್ಲ ಒಂದು ರೀತಿಯಲ್ಲಿ ರಾಜ್ಯ ರಾಷ್ಟ್ರದಲ್ಲಿ ಕೂಡ ಅವರು ಕೂಡ ಅಧಿಕಾರವನ್ನು ನಡೆಸಿ ಜನರ ಪರವಾಗಿ ಕೆಲಸ ಮಾಡಿದ್ದಾರೆ ಅಂತೇಳಿ ನಾವು ಹೇಳ್ಬೋದು. ದೇಶದಲ್ಲಿ ರಾಜ್ಯದಲ್ಲಿ ಅಧಿಕಾರ ನಡೆಸಿದ್ದಾರೆ ಅಂತ ಏನನ್ನಾಗಿಲ್ಲ, ಎಲ್ಲರೂ ಕೂಡ ನಡೆಸಿದ್ದಾರೆ, ಎಲ್ಲ ಪಾರ್ಟಿ ರೀಜನಲ್ ಪಾರ್ಟೀಸು ಕೂಡ ಮಾಡಿದ್ದಾರೆ. ಆದ್ರೆ ರಾಜಕೀಯದಲ್ಲಿ ಸಮಾನತೆಯನ್ನ ತರ್ತಕ್ಕಂಥದ್ದಕ್ಕೆ ಎಲ್ಲ ಮಾತಾಡಿದ್ದಾರೆ. ರಾಜಕೀಯದಲ್ಲಿ ನಾವು ಸಮಾನತೆ, ಸರ್ವರಿಗೂ ಸಮಬಾಳು, ಸಮಪಾಲು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಇವೆಲ್ಲ ಘೋಷಣೆಗಳು ಕೂಡ ಬಹಳ ಚೆನ್ನಾಗಿದ್ದಾವೆ, ಚೆನ್ನಾಗಿ ಕೇಳ್ಕೊಂಡಿದ್ದೀವಿ, ಜನನು ಕೂಡ ಕಿವಿ ಕೊಟ್ಟು ಕೇಳಿದ್ದಾರೆ. ಆದ್ರೆ ಆ ಘೋಷಣೆಯಂತೆ, ಆ ನಿರ್ಣಯದಂತೆ ಇವತ್ತು ಜನರಿಗೆ ಏನಾದ್ರು ಲಾಭ ಆಗಿದ್ಯಾ ಅಂತಕ್ಕಂಥದ್ದನ್ನ ನಾವು ಪ್ರಶ್ನೆ ಮಾಡಿದಾಗ ಅಥವಾ ಯೋಚನೆ ಮಾಡಿದಾಗ ಸಮಾಧಾನಕರವಾದಂತಹ ಒಂದು ಉತ್ತರ ನಮ್ಮಲ್ಲಿ ದೊರಕೋದಿಲ್ಲ. ಈಗ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತೀವಿ. ಈಗ ಆಯ್ತು, ಹದಿನಾಲ್ಕು ಪರ್ಸೆಂಟ್ ಮೈನಾರಿಟೀಸ್ ಇದ್ದಾರೆ, ನಾವು ಅವ್ರನ್ನ ಬಿಟ್ಟು ದೇಶ ಕಟ್ಟಕ್ಕಾಗ್ತದ ಹೇಳು? ಈಗ ಮೊನ್ನೆ ಎಲ್ಲ ಇದರಲ್ಲಿ ಈ ಯಾವ್ದು ಆಪರೇಷನ್ ಸಿಂಧೂರ ಇದರಲ್ಲೆಲ್ಲ ಎಷ್ಟು ಮಟ್ಟಿಗೆ ಅಲ್ಪಸಂಖ್ಯಾತರು ಕೂಡ ಯುದ್ಧದಲ್ಲಿ ಭಾಗವಹಿಸಿ ನಮ್ಮ ದೇಶಕ್ಕೆ ಗೌರವ ತಂದು ಕೊಟ್ಟಿದ್ದಾರೆ, ಮತ್ತೆ ಎಷ್ಟು ಜನ ಇಂಜಿನಿಯರ್ಸ್ಗಳಿದ್ದಾರೆ, ಎಷ್ಟು ಜನ ಸೈಂಟಿಸ್ಟ್ ಇದ್ದಾರೆ, ಇವೆಲ್ಲ ಲೆಕ್ಕ ಹಾಕಿದಾಗ ನಮ್ಮ ದೇಶದಲ್ಲಿ ನಾವು ಯಾವತ್ತೂ ಕೂಡ ಎಲ್ಲರನ್ನೂ ಕೂಡ ಒಳಗೊಂಡಂತೆ ಇನ್ಕ್ಲೂಸಿವ್ ಗ್ರೋತ್ ಇರಬೇಕು ಅಂತಕ್ಕಂಥದ್ದು, ಎಲ್ಲರನ್ನೂ ಒಳಗೊಂಡಂತೆ ನಾವು ದೇಶ ಕಟ್ಟುವಂತ ಕೆಲಸ ಆಗ್ಬೇಕು. ಆದ್ರೆ ಎಲ್ರಿಗೂ ಕೂಡ ಅವಕಾಶ ವಂಚಿತರು ಹೆಚ್ಚುತ್ತಾ ಇದೆ. ಇವತ್ತು ಇವನ್ನೆಲ್ಲ ಉಪಯೋಗಿಸ್ಕೊಂಡು ದೇಶ ಕಟ್ಟತಕ್ಕಂಥದ್ದು, ಮತ್ತೆ ಇನ್ನೂ ಹೆಚ್ಚು ಶಕ್ತಿ, ಬುದ್ಧಿಶಕ್ತಿ ಇದ್ದವರು ಕೂಡ ಇವತ್ತು ಅವಕಾಶ ವಂಚಿತರಾಗಿದ್ದಾರೆ. ಅವಕಾಶ ವಂಚಿತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಕ್ಕಂಥದ್ದು ಎಲ್ಲರೂ ಕೂಡ ಹೇಳ್ತಾರೆ. ಆದ್ರೆ ಎಷ್ಟು ಮಟ್ಟಿಗೆ ಯಾವ್ಯಾವ ಪಾರ್ಟಿಯವರು ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ, ಈಗ ಉದಾಹರಣೆಗೆ ಇವೆಲ್ಲವೂ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ತೀರ್ಮಾನಗಳು ಆಗ್ಬೇಕು ಅಂದ್ರೆ political power is very very important. Political power ಯಾವ ಯಾವ ಸಮುದಾಯಗಳಲ್ಲಿ ಅವರ ಪ್ರತಿನಿಧಿಗಳು ಬರ್ತವೆ, ಆಗ ಅವರು ಆ ಸಮುದಾಯದವರಿಗೆ ನ್ಯಾಯ ದೊರಕಿಸ್ಕೊಡುವಂತ ಕೆಲಸ ಅವರು ರಾಜಕೀಯವಾಗಿ ಒತ್ತಡ ಏರ್ಲಿಕ್ಕೆ ಅವಕಾಶ ಇರ್ತದೆ. ಈಗಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ನಾವು ಹೇಳ್ಕೊಳ್ತೀವಿ ಅಷ್ಟೇ, ಎಲ್ರಿಗೂ ಸಮಬಾಳು ಸಮಪಾಲು, ಇದೇ ಸರಿಸಮಾನವಾದಂತಹ ಶಕ್ತಿ ಯಾವುದು ಇಲ್ಲ ಭೂಮಿ ಮೇಲೆ ಅಂತ ನಾವು ಹೇಳ್ತಾನೆ ಇರ್ತೀವಿ. ಆದ್ರೆ ಆ ಪೊಲಿಟಿಕಲ್ ಪವರ್ ಅನ್ನ ನಾವು ಗಳಿಸ್ಬೇಕಾದ್ರೆ ಯಾವ ಯಾವ ಪೊಲಿಟಿಕಲ್ ಪಾರ್ಟಿಯವರು ಏನೇನು ಅವರು ಥಿಂಕಿಂಗ್ ಇದೆ, ಅವ್ರ ರೋಡ್ ಮ್ಯಾಪ್ ಏನಿದೆ, ಅವ್ರು ಯಾವ ರೀತಿಯ ಪೊಲಿಟಿಕಲ್ ಪವರ್ ಅನ್ನ ಎಲ್ರಿಗೂ ಹಂಚ್ತಾರೆ ಅಂತಕ್ಕಂಥವ್ರ ಬಗ್ಗೆ ಯಾರ ಹತ್ರನೂ ಕ್ಲಾರಿಟಿ ಇಲ್ಲ, ಯಾವ ಪಕ್ಷದಲ್ಲೂ ಅಷ್ಟೇ. ಅದಕ್ಕೆ ನಾನು ಏನಂದ್ರೆ ಒಂದು ಹೊಸ ಈ ಒಂದು ರಾಜ್ಯದಲ್ಲಿ ನಾನು ಬೆಂಗಳೂರಿನಲ್ಲಿ ಒಂದು ಸಿಂಪೋಸಿಯಂ ಅನ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆ ಸಿಂಪೋಸಿಯಂ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಈಗ ನಾವು ರಾಜಕೀಯ ಅಧಿಕಾರದ ಮಹತ್ವ ಬಹಳ ಇದೆ ಅಂತ ಎಲ್ಲ ಮಾತಾಡ್ತೀವಿ. ಆದ್ರೆ ಈ ಒಂದು ಅಸಹಾಯಕ ಸಮುದಾಯಗಳಿಗೆ ಆ ರಾಜಕೀಯವನ್ನ ಹಂಚ್ಕೊಳ್ಳೋದಕ್ಕೆ ನಾವು ಇವತ್ತು ಪ್ರಯತ್ನಗಳು ಆಗ್ತಾ ಇಲ್ಲ. ರಾಜಕೀಯ ಅಧಿಕಾರ ಇದೆಯಲ್ಲ, ರಾಜಕೀಯ ಹಂಚ್ಕೊಳ್ಳೋದೇನು ಎಲ್ಲರೂ ಇರ್ತಾರೆ ರಾಜಕೀಯ ಪಾರ್ಟಿಗಳಲ್ಲಿ. ಆದ್ರೆ ರಾಜಕೀಯ ಅಧಿಕಾರ ಹಂಚ್ಕೊಳ್ತಕ್ಕಂಥದ್ದಕ್ಕೆ ಸರಿಯಾದಂತ ವೇದಿಕೆಗಳು ಸೃಷ್ಟಿಯಾಗಿಲ್ಲ, ಸರಿಯಾದಂತ ಒಂದು ಕಾರ್ಯಯೋಜನೆಯನ್ನು ಕೂಡ ಯಾವ ಪೊಲಿಟಿಕಲ್ ಪಾರ್ಟಿಯವರು ಮಾಡೋದಿಲ್ಲ. ಅದಕ್ಕೋಸ್ಕರ ಈಗ ಗ್ರಾಮ ಪಂಚಾಯತಿನಲ್ಲಿ ರಿಸರ್ವೇಶನ್ ಇಟ್ಟಿದೆ. ಎಸ್ ಸಿ ಇದೆ, ಎಸ್ ಟಿ ಇದೆ, ಒ ಬಿ ಸಿ ಇದೆ, ಲೇಡಿ ಇದೆ. ಅಲ್ಲಿ ಮೆಂಬರು ರಿಸರ್ವೇಶನ್ ಇದೆ, ಮತ್ತೆ ಅಧ್ಯಕ್ಷರಿಗೂ ಕೂಡ ಉಪಾಧ್ಯಕ್ಷರಿಗೂ ರಿಸರ್ವೇಶನ್ ಇದೆ. ತಾಲೂಕ್ ಪಂಚಾಯತಿ ಚುನಾವಣೆಗೂ ರಿಸರ್ವೇಶನ್ ಇದೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷ ಎಲೆಕ್ಷನ್ಗೆ ಉಪಾಧ್ಯಕ್ಷ ಎಲೆಕ್ಷನ್ಗೂ ರಿಸರ್ವೇಶನ್ ಇತ್ತು. ಅದರಿಂದ ಎಲ್ರಿಗೂ ಅದೇ ತರ ಜಿಲ್ಲಾ ಪಂಚಾಯತಿಲೂ ಇದ್ದಾವೆ. ಈಗಿರೋ ಹಿನ್ನೆಲೆಯಲ್ಲಿ ಈ ಮೂರು ಹಂತದ ಸರ್ಕಾರಗಳು ಏನಿದ್ದಾವೆ, ಗ್ರಾಮ ಪಂಚಾಯತಿನೂ ಮಟ್ಟನೂ ಒಂದು ಸರ್ಕಾರ, ಅದು ತಾಲೂಕು ಪಂಚಾಯತಿನೂ ಆ ಲೆವೆಲ್ಗೆ ಅದು ಒಂದು ಸರ್ಕಾರ, ಮತ್ತೆ ಜಿಲ್ಲಾ ಪಂಚಾಯತಿನೂ ಕೂಡ ಒಂದು ಸರ್ಕಾರ. ಈ ಮೂರು ಹಂತದ ಸರ್ಕಾರಗಳಲ್ಲೂ ರಿಸರ್ವೇಶನ್ ಅನ್ನ ಎಲ್ರಿಗೂ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ರಾಜಕೀಯದಲ್ಲಿ ಒಂದು ಸಮಾನತೆ ತರ್ತಕ್ಕಂಥ ಪ್ರಯತ್ನವನ್ನ ಹಿಂದಿನ ಎಲ್ಲ ಕಾಂಗ್ರೆಸ್ ಪಕ್ಷ ಇರ್ಬೋದು, ದಳ ಇರ್ಬೋದು, ಬಿಜೆಪಿ ಇರ್ಬೋದು, ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಅಲ್ಲಿನವರೆಗೂ ಕೂಡ ರಿಸರ್ವೇಶನ್ ಅನ್ನ ಇವತ್ತು ಸಹಿಸಿದ್ದಾರೆ, ಕೊಟ್ಟಿದ್ದಾರೆ, ಅದ್ರ ಬಂತೆ ನಡೀತಾ ಇದೆ. ಆದ್ರೆ ಅಸೆಂಬ್ಲಿ ಪಾರ್ಲಿಮೆಂಟ್ ಇದೆಯಲ್ಲ, ಅಸೆಂಬ್ಲಿ ಪಾರ್ಲಿಮೆಂಟ್ ನಲ್ಲಿ ಈಗ ರಿಸರ್ವೇಶನ್ ಎಸ್ ಸಿಗಿದೆ, ಎಸ್ ಟಿಗಿದೆ. ಈಗ ನಮ್ಮ ರಾಜ್ಯದ್ದು ಒಂದು ಅಂಕಿ ಸಂಖ್ಯೆ ನೀವೆಲ್ಲ ಕರೆಕ್ಟ್ ಮಾಡಿ ಬೇಕಾದ್ರೆ, ಆದ್ರೆ ನಾನು ಮೇಲ್ನೋಟದಲ್ಲಿ ಅರ್ಥೈಸ್ಕೊಂಡಂಗೆ ಇನ್ನೂರ ಇಪ್ಪತ್ನಾಲ್ಕು ಜನ elected members, thirty five percent seats ಅವು ಎಸ್ ಸಿಗೆ ಎಸ್ ಟಿಗೆ ರಿಸರ್ವ್ ಆಗಿದೆ.
ಇನ್ನು thirty five two twenty four ಅಲ್ಲಿ ತರ್ಟಿ ಫೈವ್ ಹೋದ್ರೆ ಒನ್ ಏಯ್ಟಿ ನೈನ್ ಉಳಿತಕ್ಕಂಥದ್ದು. ಒನ್ ಏಯ್ಟಿ ನೈನ್ ಅಲ್ಲಿ ಯಾರೋ ಒಂದು ಹತ್ತು ಜನ, ಹದಿನೈದು ಜನ, ಯಾರೋ ನಮ್ಮ ಪುಟ್ಟರಂಗ ಶೆಟ್ಟಿ ಅಂತವನು ಅಥವಾ ಯಾರೋ ನಮ್ಮ ಸುರೇಶ್ ಬಾಬು ಅಂತವನು ನಮ್ಮ ಜಿಲ್ಲೆನಲ್ಲಿ, ಅಲ್ಲಿ ಸುಧಾಕರ್ ಅಂತವರು, ಅಲ್ಲಿ ಮತ್ತೆ ಅಲ್ಲಿ ಕೊಪ್ಪಳದಲ್ಲಿ ಹೋದ್ರೆ ಅವರು ರಾಘವೇಂದ್ರ ಇಟ್ನಾಳ್ ಅಂತವರು, ಮತ್ತೆ ಇಲ್ಲಿ ಶಿವಮೊಗ್ಗದಲ್ಲಿ ಹೋದ್ರೆ ನಮ್ಮ ಬಂಗಾರಪ್ಪನವ್ರ ಮಗ, ಮತ್ತೆ ಗೋಪಾಲ್ ಕೃಷ್ಣ, ಹೀಗೊಂದಷ್ಟು ಅಲ್ಲೊಂದು ಇಲ್ಲೊಂದು ಬೆರಳೆಣಿಕೆ ಎಷ್ಟು ಜನ ಗೆದ್ದಿರೋದು ಎಲ್ಲ ಲೆಕ್ಕ ಹಾಕಿರೋ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಆಗ್ಬೋದು. ಈಗ ನೂರ ಎಂಬತ್ತೊಂಬತ್ತರಲ್ಲಿ ಒಂದು ಇಪ್ಪತ್ತೈದು ಜನ ಹೋದ್ರು, ಮೂವತ್ತೊಂಬತ್ತು ಜನ ಹೋದ್ರು, ನೂರೈವತ್ತು ಜನ. ನೂರೈವತ್ತು ಜನದ ಪೊಲಿಟಿಕಲ್ ಪವರ್ ಅಲ್ಲಿ ಯಾರ ತವಿದೆ? ಮುಂದುವರೆದ ಸಮಾಜದವ್ರ ತವಿದೆ. ಈ ಮುಂದುವರೆದ ಸಮಾಜದವ್ರ ತವ ಅರ್ಹರಿಗೆ, ಈಗ ಉದಾಹರಣೆಗೆ ಈಗ ಗೊಲ್ಲರಿದಾರಪ್ಪ, ಸುಮಾರು ನಲವತ್ತು ಲಕ್ಷ ಜನಸಂಖ್ಯೆ ಇದ್ದಾರೆ. ಒಬ್ರು ಅಸೆಂಬ್ಲಿನಲ್ಲಿ ಮೆಂಬರ್ ಇಲ್ಲ. ಅವರು ಧೀರಜ್ ಮುನಿರಾಜು ಅಂತಕ್ಕಂಥವ್ರು ಬಿಜೆಪಿನಲ್ಲಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ದೊಡ್ಡಬಳ್ಳಾಪುರದಿಂದ ಅವರು ಗೆದ್ದಿರ್ಬೋದು. ಆದ್ರೆ ಬೇರೆ ಪೊಲಿಟಿಕಲ್ ಪಾರ್ಟಿನಲ್ಲಿ ಅವರು ಯಾರು ಕೂಡ ಅಧಿಕಾರಕ್ಕೆ ಅವ್ರಿಗೆ ಬರ್ಲಿಕ್ಕೆ ಅವಕಾಶ ಇಲ್ಲ. ಎಂ ಎಲ್ ಸಿಗಳು ಅವರು ನಾಲ್ಕು ಆಗಿರ್ಬೋದು ಅಥವಾ T D Srinivas M L C ಆಗಿರ್ಬೋದು, ಬೇರೆ. ಆದ್ರೆ ಎಂ ಎಲ್ ಸಿಗಳಿಗೂ ಎಂ ಎಲ್ ಎಗಳಿಗೂ ವ್ಯತ್ಯಾಸ ಅಂತ ಹೇಳಿದ್ರೆ, ಎಂ ಎಲ್ ಸಿಗಳಿಗೆ ಅದು ಒಂದು ಭಾಷಣ ಮಾಡ್ಕೊಳ್ಳೋದು ಮತ್ತೆ ಪಾಲಿಸಿ ಮಾಡುವಂಥದ್ರ ಬಗ್ಗೆ ಅವ್ರ ಚಿಂತನೆ. ಎಂ ಎಲ್ ಎಗಳಾದ್ರೆ ಗ್ರಾಮೀಣ ಭಾಗದಲ್ಲಿ ಅಭಿ- ಅವರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕಡೆ ಗಮನ ಹರಿಸ್ತಕ್ಕಂಥದ್ದು ಎಂ ಎಲ್ ಎಗಳು ಕರ್ತವ್ಯ. ಈ ಅಭಿವೃದ್ಧಿ ಕಡೆ ಗಮನ ಹರಿಸ್ಬೇಕು ಅಂದ್ರೆ ನಾನು ಅದನ್ನ ಒಂದು ಉದಾಹರಣೆ ಹೇಳೋದಾಗೇನೆ, ಈಗ ತಿಗಳು ಸಮಾಜ ಇದೆ, ಅವರು ಕೂಡ ಸಂಖ್ಯೆನಲ್ಲಿ ಕಡಿಮೆ ಇರ್ಬೋದು, ಆದ್ರೆ ರಾಜ್ಯದಲ್ಲಿ ನಮ್ಮ ಅದರಲ್ಲೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ಅವರು ಸ್ಪ್ರೆಡ್ ಓವರ್ ಆಗಿರ್ತಾರೆ. ಒಂದು ಪೊಲಿಟಿಕಲ್ ರೆಪ್ರೆಸೆಂಟೇಷನ್ ಇಲ್ಲ ಅವರಿಗೆ. ಈಗ ಉಪ್ಪಾರು ಪುಟ್ಟರಂಗ ಶೆಟ್ಟಿ ಒಬ್ಬ ಬಿಟ್ರೆ ಅಲ್ಲಿ ಮೈಸೂರಲ್ಲಿ, ಈಗ ನಮ್ಮ ಎಲ್ಲಾ ಭಾಗದಲ್ಲೂ ಇದ್ದಾರೆ ಅವರು, ಅವ್ರಿಗೂ ಕೂಡ ಪ್ರಾಪರ್ ಪೊಲಿಟಿಕಲ್ ರೆಪ್ರೆಸೆಂಟೇಷನ್ ಇಲ್ಲ. ಹೀಗೆ ಇರೋ ಹಿನ್ನೆಲೆಯಲ್ಲಿ ನಾನು ಒಂದು ಹೊಸ ಒಂದು ಜನರಲ್ಲಿ ಒಂದು ಅವೇರ್ನೆಸ್, ಪೊಲಿಟಿಕಲ್ ಪಾರ್ಟಿನಲ್ಲೂ ಕೂಡ ಗಮನ ಸೆಳೀತಕ್ಕಂಥದ್ದಕ್ಕೆ ಒಂದು ಬೆಂಗಳೂರಿನಲ್ಲಿ ನಾನು ಈಗಾಗಲೇ ಹೇಳಿದಂಗೆ ಒಂದು ಸಿಂಪೋಸಿಯಂ ಮಾಡಿ ಮಾಡಬೇಕು ಅಂತೇಳಿ. ಅಲ್ಲಿ ಚರ್ಚೆಗೆ ಬರ್ತಕ್ಕಂಥದ್ದು ಪ್ರಮುಖವಾಗಿ ಯಾವ ವಿಷಯ ತರಬೇಕು ಅಂತ ಹೇಳಿದ್ರೆ, ಈ Z P C P S ಗ್ರಾಮ ಪಂಚಾಯಿತಿಗೆ ಹೇಗೆ ರಿಸರ್ವೇಶನ್ ಒ ಬಿ ಸಿಗಳಿಗೆಲ್ಲ ಕೊಟ್ಟಿದ್ದಾರೆ, ಆಗಲೂ ದೇಶದಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಹೆಂಗೆ ಲೋಕಸಭೆ, ರಾಜ್ಯಸಭೆಯಲ್ಲಿ ಅಥವಾ ರಾಜ್ಯದ ವಿಧಾನಸಭೆಗಳಲ್ಲಿ ರಿಸರ್ವೇಶನ್ ಇಟ್ಟಿದ್ದಾರೆ, ಹಾಗೇನೆ ಒ ಬಿ ಸಿಗೂ ಕೂಡ ರಿಸರ್ವೇಶನ್ ಅನ್ನು ತರಬೇಕು. ಇದಕ್ಕೆ ಒಂದು ಹೊಸ ಆ, ಒಂದು ಚಿಂತನೆಗಳು ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಮಾಡಬೇಕು. ಈಗ ಲೇಡಿ ರಿಸರ್ವೇಶನ್ ತರಬೇಕು ಅಂತಕ್ಕಂಥದ್ದು ಈಗಾಗಲೇ ಒಂದು ಇಪ್ಪತ್ತೈದು ವರ್ಷದಿಂದನೂ ಕೂಡ ಚರ್ಚೆಯಲ್ಲಿದೆ. ಏನೋ ಅಮಿತ್ ಶಾ ಅವರು ಈ ಸರಿ ಡಿಲಿಮಿಟೇಷನ್ ಮಾಡುವಾಗ ಲೇಡಿ ರಿಸರ್ವೇಶನ್ ತರ್ತೀನಿ ಅಂತ ಚಿಂತನೆ ಮಾಡಿದ್ದಾರೆ. ಅದ್ರ ಜೊತೆನಲ್ಲಿ ಈ ಒ ಬಿ ಸಿಗಳಿಗೂ ಕೂಡ ರಿಸರ್ವೇಶನ್ ಅನ್ನ ತರಬೇಕು ಅಂತಕ್ಕಂಥದ್ದು ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡಬೇಕು. ಆ ಪೊಲಿಟಿಕಲ್ ಪಾರ್ಟಿಯವರು ಎಲ್ಲರೂ ಕೂಡ ನಾವು ತರ್ತೀವಿ ರಿಸರ್ವೇಶನ್ ಒ ಬಿ ಸಿಗಳಿಗೆ ಅಂತಕ್ಕಂಥದ್ದನ್ನು ಮ್ಯಾನಿಫೆಸ್ಟೋದಲ್ಲಿ ಹಾಕ್ಬೇಕು. ಏನಾದ್ರೂ ಈಗ ಬಿಜೆಪಿ ಅವರು ಲೇಡಿ ರಿಸರ್ವೇಶನ್ ತರೋ ಅಂತ ಏನು ಪ್ರಯತ್ನ ಮಾಡ್ತಿದ್ದಾರೆ. ಈ ಸೆನ್ಸಸ್ ಆದ್ಮೇಲೆ ನೆಕ್ಸ್ಟ್ ಇಯರ್ ಇಪ್ಪತ್ತಾರಕ್ಕೆ ಅವರ ಚಿಂತನೆ ಎರಡ್ ಸಾವಿರದ ಇಪ್ಪತ್ತಾರು ಇಸ್ವಿಗೆ ಲೇಡಿ ಇದು ಸೆನ್ಸಸ್ ಮಾಡ್ತೇವೆ. ಇಪ್ಪತ್ತ ಏಳನೇ ಇಸ್ವಿ ಅಂತ್ಯದ ಒಳಗಡೆ ನಾವು ಡಿಲಿಮಿಟೇಷನ್ ಮಾಡಿ ವಿತ್ ಲೇಡಿ ರಿಸರ್ವೇಶನ್ ಮಾಡ್ತೀವಿ ಅಂತಕ್ಕಂಥದ್ದು ಏನು ಅವ್ರ ಪಕ್ಷದಲ್ಲಿ ಚಿಂತನೆ ಇದೆ. ಅದು ಪೂರಕವಾದ ಜೊತೆನಲ್ಲಿ ಈ ಒ ಬಿ ಸಿಗಳು ಕೂಡ ರಿಸರ್ವೇಶನ್ ಅನ್ನ ಲೋಕಸಭೆಗೆ ಮತ್ತೆ ರಾಜ್ಯಸಭೆಗೆ ತರುವಂಥದ್ದು ಅವ್ರು ಮಾಡಬೇಕು. ಆ ಬಗ್ಗೆ ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಕೂಡ ನಾವು ಎಲ್ರಿಗೂ ಕೂಡ ಸಮಾನತೆ ಅದು ಇದು ಭಾಷಣ ಮಾಡ್ತಾ ಬರ್ತಕ್ಕಂಥವ್ರು ಎಲ್ಲರೂ ಈ ಬಗ್ಗೆ ಆ, ಒಂದು ಚಿಂತನೆಯನ್ನ ಮಾಡಿ ಸರ್ಕಾರಗಳು ಒಂದು ಅಂತಿಮವಾಗಿ ನಿರ್ಣಯಕ್ಕೆ ಬರುವಂಥದ್ದು ಆಗ್ಲಿ ಅಂತ ಹೇಳಿ ಒಂದು ನನ್ನ ಒಂದು ಆ, ಆಗ್ರಹ. ಜನರಲ್ಲಿ ಜನಾಭಿಪ್ರಾಯ ಯಾವ ರೀತಿ ಮೂಡುತ್ತೆ ಅಂತಕ್ಕಂಥದ್ದನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರಗಳು ಮತ್ತು ಪೊಲಿಟಿಕಲ್ ಪಾರ್ಟಿ, ಬರೀ ಕಾಂಗ್ರೆಸ್ ಅಂತಲ್ಲ, ಬಿಜೆಪಿ ಅಂತಲ್ಲ, ಜೆ ಡಿ ಎಸ್ ಅಂತಲ್ಲ, ಯಾವೆಲ್ಲ ಲೋ ರೀಜನಲ್ ಪೊಲಿಟಿಕಲ್ ಪಾರ್ಟೀಸ್ ಇರ್ತವೆ, ನ್ಯಾಷನಲ್ ಪಾರ್ಟೀಸ್ ಇರ್ತವೆ, ಈ ರೀತಿಯಲ್ಲಿ ಒಂದು ಚಿಂತನೆಗಳು ಮಾಡಿ ಹೊಸ ಆಯಾಮವನ್ನ ಈ ದೇಶದ ರಾಜಕಾರಣದಲ್ಲಿ ತರಲಿಕ್ಕೆ ಸಾಧ್ಯ ಆಗ್ತದೆ. ಅದ್ರ ಬಗ್ಗೆ ಚಿಂತನೆ ನಡೀಲಿ ಅಂತಕ್ಕಂಥದ್ದು ಆ, ನನ್ನ ಒಂದು ಅನಿಸಿಕೆ. ನಿಮ್ಮ ಮೂಲಕ ಆ, ನಮ್ಮ ರಾಜ್ಯದ ಜನರಿಗೆ ಜ ಮುಟ್ಟಿಸ್ತಕ್ಕಂಥ ಪ್ರಯತ್ನ ಆಗಲಿ ಅಂತೇಳಿ ಈ ದಿವಸ ನಿಮ್ಮನ್ನೆಲ್ಲ ಕರೆಸಿದ್ದೆವು. ನಾವು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಕೊಟ್ಟಿದ್ದೀವಿಲ್ಲಪ್ಪ, ಅದೇ ತರ ಅಸೆಂಬ್ಲಿಗೂ ಪಾರ್ಲಿಮೆಂಟ್ ಕೊಡಕ್ಕೆ ಏನ್ ತೊಂದರೆ? ಅವಾಗ ಪೊಲಿಟಿಕಲ್ ಪವರ್ ಹಂಚಿಕೆ ಆಗ್ತದಲ್ಲಪ್ಪ. ಅದ್ರ ಜೊತೆಗೆ ಈ ಟ- ನಾವು ಕಂಟೆಸ್ಟ್ ಮಾಡಿ ನಾವು ಐದೈದು ಟರ್ಮ್, ಮೂರ್ ಮೂರ್ ಟರ್ಮ್, ನಾಲ್ಕು ಟರ್ಮ್ ಇರ್ತೀವಲ್ಲ, ಅವ್ರುಗಳಿಗೂ ಕೂಡ ಟರ್ಮ್ ನಿಗದಿ ಮಾಡಬೇಕು. ಎರಡು ಟರ್ಮು, ಮೂರು ಟರ್ಮು ನಿಗದಿ ಮಾಡಿ ಬೇರೆಯವ್ರಿಗೆ ಅವಕಾಶ ಸಿಗ್ತದೆ. ಇಲ್ಲಾಂದ್ರೆ ನಾವೇ ಇದ್ಕೊಂಡು ಹೊರಟೋಗ್ಬಿಟ್ರೆ ಬೇರೆಯವ್ರಿಗೆ ಅವಕಾಶ ವಂಚಿತರಾಗ್ತಾರೆ. ಅದಾಗಬಾರ್ದು ಅಂತ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪೊಲಿಟಿಕಲ್ ಪವರ್ is paramount. ಅಷ್ಟು ಆ, ಅಧಿಕಾರ, ರಾಜಕೀಯ ಅಧಿಕಾರದ ಸ್ಪಷ್ಟತೆ ಇರೋ ಹಿನ್ನೆಲೆಯಲ್ಲಿ ಆ ಅಧಿಕಾರ ಎಲ್ಲ ಸಮುದಾಯದವರೆಗೂ ಹಂಚಿಕೆ ಆಗ್ಲಿ. ಗೊತ್ತಾಯ್ತಾ?
ಈ ಕುರಿತು ನೀವು ವಿಧಾನ.
ಆ?
ವಿಧಾನಸಭೆಯಲ್ಲಿ ಕೂಡ ಚರ್ಚೆ ಮಾಡ್ತೀರಾ ಹಾಗಾದ್ರೆ?
ವಿಧಾನಸಭೆಯಲ್ಲಿ ಒಂದ್ಸರಿ ಭಾಷಣದಲ್ಲೂ ಹೇಳಿದ್ದೀನಿ ನಾನು, ಒಂದ್ಸರಿ ಭಾಷಣದಲ್ಲೂ ಹೇಳಿದ್ದೀನಿ. ಬಟ್ ಇದಕ್ಕೆ ನಾನು ಬೆಂಗಳೂರಿನಲ್ಲಿ ಒಂದು ಸಿಂಪೋಸಿಯಂನ ಬೆಂಗಳೂರು ಏನು ಜ್ಞಾನಭಾರತಿನಲ್ಲಿ ಏನು ಒಂದು ಇದಿದೆ, ಸಭಾಂಗಣ ಇದೆ, ಅಲ್ಲಿ ಒಂದ್ ಸ್ವಲ್ಪ ನ್ಯಾಷನಲ್ ಲೆವೆಲ್ ಸ್ಪೀಕರ್ಸ್ಗಳು, ನಾನ್ ಪೊಲಿಟಿಕಲ್ ಇರ್ತಕ್ಕಂಥ ಲೀಡರ್ಸ್ಗಳು ಅಂಥವ್ರನ್ನೆಲ್ಲ ಕರೆಸಿ ಈ ವಿಚಾರದ ಮೇಲೆ ಒಂದು ಸಂವಾದ ಮಾಡಿಸ್ಬೇಕು ಅಂತ ಇದ್ದೇನೆ. ಅದನ್ನು ಈ ತಿಂಗಳ ಆಗಲ್ಲ, ನೆಕ್ಸ್ಟ್ ಮಂತ್ ಅಲ್ಲ, ಅದು ನೆಕ್ಸ್ಟ್ ಮಂತ್ ಅಲ್ಲ ಒಂದು ಮಾಡ್ತಕ್ಕಂಥದ್ದಕ್ಕೆ ಸ್ವಲ್ಪ ಎಲ್ಲ ಬೇರೆ ಬೇರೆ ಎಲ್ಲ ಚರ್ಚೆ ಮಾಡ್ತಾ ಇದ್ದೀನಿ ನಾನು. ಈಗ ನಿಮ್ಮಲ್ಲಿ ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ದಿನೇಶ್ ಅಮೀನ್ ಮಠ ಇರ್ಬೋದು, ಕೆರೆ ನಂಜುಂಡೇಗೌಡ, ಆಮೇಲೆ ನಮ್ಮ ಉಮಾಪತಿ, ಇಂಥವ್ರೆಲ್ಲ ಸ್ವಲ್ಪ ಅಂಥವ್ರನ್ನೆಲ್ಲ ಅಷ್ಟು ಚರ್ಚೆ ಮಾಡಿದ್ದೀನಿ ವಿಚಾರದಲ್ಲಿ. ಫಸ್ಟ್ ರೌಂಡು ಇನ್ನೂ ಬಹಳಷ್ಟು ಜನ ಬೆಂಗಳೂರಲ್ಲಿ ಚರ್ಚೆ ಮಾಡ್ತೀನಿ. ಅವರೆಲ್ಲರದು ಸಲಹೆ ಪಡೆದು ಆದಷ್ಟು ಜಾಗ್ರತೆ ಈ ವಿಚಾರದ ಬಗ್ಗೆ ಜನರಲ್ಲಿ ಚರ್ಚೆ ಆಗ್ತಕ್ಕಂಥದ್ದಕ್ಕೆ ಒಂದು ಹುಟ್ಟು ಹಾಕ್ತಕ್ಕಂಥ ಒಂದು ಸಮಾವೇಶ ಮಾಡಿಸ್ತೀನಿ ಬೆಂಗಳೂರು.
ನಿಮ್ಮ ಪಕ್ಷದಲ್ಲಿ ಇದ್ರು ಎಲ್ಲರೂ ಸಹ ಬೆಂಬಲ ಸೂಚಿಸ್ತಾರೆ ಅಂತ ಅನ್ಸುತ್ತೆ.
ಪಕ್ಷಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದು ನನ್ನ ವೈಯಕ್ತಿಕ ಭಾವನೆಗಳನ್ನ ಮುಂದಿನ ರಾಜಕಾರಣದ ಒಂದು ದಿಕ್ಕನ್ನ ಕೊಡುವಂತ ಒಂದು ಕೆಲಸ ಅಷ್ಟೇ. ಪಕ್ಷದಲ್ಲಿ ಏನ್ ತೀರ್ಮಾನ ತಗೋತಾರೆ ತಗೊಂಡ್ಕೊಳ್ಳಿ. ಆದ್ರೆ ಈ ತರಲ್ಲಿ ಈಗ ಗ್ರಾಮ ಪಂಚಾಯತಿಗೆ ರಿಸರ್ವೇಶನ್ ಮೊದಲಿಂದ ಯಾಕೆ ಬರ್ಲಿಲ್ಲ ಹಾಗಾದ್ರೆ? ಜಿಲ್ಲಾ ಪಂಚಾಯತಿ ರಿಸರ್ವೇಶನ್ ಮೊದಲಿಂದ ಯಾಕೆ ಬರ್ಲಿಲ್ಲ? ನಮ್ದು ಇನ್ಸೆಪ್ಷನ್ ಮಾಡ್ಬೋದಿತ್ತಲ್ಲ ಅವಕ್ಕೆ. ಅದು ದಿನಗಳು ಕಳೆದಂಗೆ ಜನರು ಭಾವನೆಗಳು ಮತ್ತೆ ಜನರ ಯೋಚನೆಗಳು ಯಾವ ರೀತಿ ಬರ್ತದೆ ಹಾಗೆ ರಾಜ್ಯ ಸರ್ಕಾರ ನಮ್ಮಲ್ಲಿ ನಮ್ಮ ಸರ್ಕಾರದ ಇತಿಮಿತಿನಲ್ಲಿ ಏನ್ ಕೊಡ್ಬೋದೋ ಅದು ರಿಸರ್ವೇಶನ್ ಕೊಟ್ಟಿದ್ದಾರೆ. ಈ ರಾಜ್ಯಸಭೆ ಅಲ್ಲ, ಇದಂತದ್ದು ವಿಧಾನಸಭೆ ಮತ್ತೆ ಲೋಕಸಭೆಗೆ ಅದು ರಾಜ್ಯ ಸರ್ಕಾರದ ಪರಿಮಿತಿ ಬರೋದಿಲ್ಲ, ಅದು ಕೇಂದ್ರ ಸರ್ಕಾರದಲ್ಲಿ ತೀರ್ಮಾನ ಆಗ್ತಕ್ಕಂಥ ಅಗತ್ಯ ಇರೋದ್ರಿಂದ ಒಂದು ಅವ್ರ ಮೇಲೆ ಪ್ರಭಾವ ಮತ್ತೆ ಅವ್ರ ಮೇಲೆ ಒಂದು ರೀತಿಯಲ್ಲಿ ಒಂದು ಒತ್ತಡ ಹೇರ್ತಕ್ಕಂಥ ಕೆಲಸ ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಮಾಡಬೇಕು ಅಂತಕ್ಕಂಥದ್ದು ನನ್ನ ಆಶೆ.
ಒ ಬಿ ಸಿಗೆ ರಿಸರ್ವ್.
ಇಪ್ಪತ್ನಾಲ್ಕು ಜನಕ್ಕೆ ಯಾಕೆ ಬರ್ಲಿಲ್ಲ ಅಂದ್ರೆ ಅವ್ರವ್ರು ಯೋಚನೆ ಮಾಡೋದ್ರ ಮೇಲೆ ಹೋಗ್ತದೆ. ಈ ರಾಜಕಾರಣದಲ್ಲಿ ನೋಡ್ರಿ, ರಾಜಕೀಯ ಅಧಿಕಾರ ಇದೆಯಲ್ಲ, ಅದು ಯಾರು ಅನುಭವಿಸಿರ್ತಾನಲ್ಲ ಅವ್ರು ಬಿಟ್ಕೊಡಕ್ ತಯಾರಿರೋದಿಲ್ಲ. ಅವ್ನು ಯಾರೇ ಇರ್ಲಿ, ನೀವು ಗ್ರಾಮ ಪಂಚಾಯತಿ ಆಗ್ಲಿ, ಅಸೆಂಬ್ಲಿ ಇರ್ಲಿ, ಇನ್ನೊಂದಿರ್ಲಿ, ಯಾವುದೇ ಹಂತದ ಅಧಿಕಾರ ಆದ್ರೂ ಕೂಡ ಇರೋರು ಯಾರು ಬಿಟ್ಕೊಡಕ್ ತಯಾರಿರೋದಿಲ್ಲ. ಇಲ್ಲದೆ ಇದ್ದವನು ಏನ್ ಮಾಡ್ತಾನೆ, ನೋಡ್ಕೊಂಡು ಅಸಹಾಯಕತನಾಗಿ ಇರ್ತಾನೆ. ಕೆಲವು ಸರಿ ಅವರು ಅಸರ್ಟಿವ್ ಆಗಿ ಆ ಅಧಿಕಾರವನ್ನ ಇರೋನ್ ಹತ್ರ ಅವರು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅವನು ಇರೋನು ಉಳಿಸ್ಕೊಳಕ್ ಪ್ರಯತ್ನ ಮಾಡ್ತಾನೆ, ಇಲ್ಲದೆ ಇರೋನು ಗಳಿಸಕ್ ಪ್ರಯತ್ನ ಮಾಡ್ತಾನೆ ಅಂತ ಅದನ್ನ ಸಂಘರ್ಷ ಗೊತ್ತಾಯ್ತಾ? ಜನರಿಗೆ ಒಳಿತಾಗುವಂತ ತೀರ್ಮಾನಗಳು ಬರೋದು. ಅಧಿಕಾರ ಹಂಚಿಕೆ ಆಗ್ಬೇಕು ಅಂತ ರಾಜಕೀಯ ಅಧಿಕಾರ ಹಂಚಿಕೆ ಆಗ್ಬೇಕು ಎಲ್ಲ ಸಮುದಾಯಕ್ಕೂ ಕೂಡ, ಅವರ ಅರ್ಹತೆ ಅನುಗುಣವಾಗಿ, ಅವರ ಸಂಖ್ಯೆಗೆ ಅನುಗುಣವಾಗಿ ಈ ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು.
ಒಬ್ಬರ ಹತ್ರನೇ ಇದೆ ಎಲ್ಲರಿಗೂ.
ಯಾವ ರೀತಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನಲ್ಲಿ ಯಾವ ಆಧಾರದ ಮೇಲೆ ಹಂಚಿಕೆ ಮಾಡಿದ್ದಾರೆ, ಅದೇ ಆಧಾರದ ಮೇಲೆ ಅಸೆಂಬ್ಲಿಗೂ ಕೂಡ ಲೋಕಸಭೆಗೂ ಮಾಡ್ರಪ್ಪ ಅಂತ.
ಆನ್ ರೆಕಾರ್ಡು Parameshwar.
ಆ?
Audio Jungle.